ದೇವರಾಣೆಗೂ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಒಂದು ಟೂ ಇಂದ ಫೋರ್ ವೀಕ್ಸ್ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಏನು ಪ್ರಿಪೇರ್ ಆಗಿರಲಿಲ್ಲ ನಾನು. ಸೊ ಲಾಸ್ಟ್ ಟೂ ಡೇಸ್ ಇದ್ದಾಗ ನಂಗೆ ಕಾಲ್ ಬಂತು, ಹಿಂಗೆ ಟೂ ಡೇಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ಸೊ ಏನು ಪ್ರಿಪೇರ್ ಆಗಿರಲಿಲ್ಲ. ಆ್ಯಂಡ್ ಮುಂಚೆನೂ ಯಾವತ್ತೂ ಬಿಗ್ ಬಾಸ್ ಸೀಸನ್ ನೋಡಿಲ್ಲ, ಒಂದು ಎಪಿಸೋಡು ವಾಚ್ ಮಾಡಿಲ್ಲ. So it was a direct entry, ಒಂಥರ ಬ್ಲೈಂಡ್ ಆಗಿ ಒಳಗಡೆ ಹೋದೆ. ಆ್ಯಂಡ್ ಹೋಗ್ತಿದ್ದಂಗೆ ಕ್ಲ್ಯಾಶ್ ಆಯಿತು. ಆ್ಯಂಡ್ ಕ್ಯಾಪ್ಟನ್ ಆದೆ. ಆ್ಯಂಡ್ ಕ್ಯಾಪ್ಟನ್ಸಿ ಅಂತ ಒಂದು ಕಾನ್ಸೆಪ್ಟ್ ಟಾಸ್ಕ್ ಇತ್ತು, ಅಮೇಝಿಂಗ್ ಆಗಿ ಆಡಿದೆ. ಕಿಚ್ಚನ ಚಪ್ಪಾಳೆ ಸಿಕ್ತು. ಅಲ್ಲಿಂದ ನನ್ನ ಕಾನ್ಫಿಡೆಂಟ್ ಕೆಳಗಡೆಯಿಂದ ಆಕಾಶದ ತನಕ ಹೋಯ್ತು. ಆ್ಯಂಡ್ ಅಲ್ಲಿಂದ ಅನ್ಸ್ಟಾಪಬಲ್ ಆಗಿತ್ತು ನನಗೆ. ತುಂಬ ಜನ ಅಲ್ಲಿ ಪ್ರಿಪೇರ್ ಆಗಿ ಬರ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಪ್ರಿಪೇರ್ ಆಗಿ ಬಂದರೆ ಸರ್ವೈವ್ ಆಗಲ್ಲ, ಅನ್ಪ್ರಿಪೇರ್ಡ್ ಆಗಿ ಹೋಗ್ಬೇಕು. ಯಾಕಂದ್ರೆ ಲಾಸ್ಟ್ ಸೀಸನ್ನೇ ಬೇರೆ, ಈ ಸೀಸನ್ನೇ ಬೇರೆ. ಆ್ಯಂಡ್ ಲಾಸ್ಟ್ ಸೀಸನಲ್ಲಿ ಡಿಫ್ರೆಂಟ್ ವ್ಯಕ್ತಿತ್ವ ಇರ್ತಾರೆ, ಈ season everybody is different. So ನಾವು ಮನೆಗೆ ಬಂದಾಗೆ ಗೊತ್ತಾಗೋದು ಅಲ್ಲಿ ಒಬ್ಬೊಬ್ರು ಹೆಂಗೆ ಆಡ್ತಾರೆ ಅಂತ. ಆ್ಯಂಡ್ ಆ ಫ್ಲೋ ಅಲ್ಲೇ ತೊಗೊಂಡು ಹೋಗ್ಬೇಕು ಆಟ, ಅಲ್ಲೇ ನಾವು ಡಿಸಿಷನ್ ತೊಗೋಬೇಕು, right wrong. So may be ಅಲ್ಲೇ ನಂಗೆ ಪ್ಲಸ್ ಆಯಿತು ಅಂತ ಅನ್ಸುತ್ತೆ. ತುಂಬ ಕೇಳ್ತಾ ಇದ್ದೀನಿ, ಅದನ್ನ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಆ್ಯಂಡ್ I know because ನಮ್ಮ ಹೆಂಡತಿ ತುಂಬ ನೋಡೋಕೆ ಚೆನ್ನಾಗಿದ್ದಾರೆ. ಆ್ಯಕ್ಚುಲಿ ಫೋಟೋ ವಿಡಿಯೋಕ್ಕಿಂತ ಎದುರುಗಡೆ ಅಂತೂ ನೀವು ಇನ್ನೂ ಅಪ್ರಿಷಿಯೇಟ್ ಮಾಡ್ತೀರಾ ಅವ್ರನ್ನ. ನನ್ನ ಜರ್ನಿ ಜೊತೆ ಅವಳು ಬಂದಿದ್ದಾಳೆ, ಯಾಕಂದರೆ ನಂಗೆ ಯಾರೂ ಪಿ ಆರ್ ಇರಲಿಲ್ಲ. ಆ್ಯಂಡ್ ಪೋಸ್ಟ್ ಅವಳೇ ಮಾಡ್ತಾ ಇದ್ಲು, ಕಾಸ್ಟ್ಯೂಮು ಅವಳೇ ಡಿಸೈನ್ ಮಾಡಿ ಅವಳೇ ಹೊಲಿಸ್ತಾ ಇದ್ಲು. ನನ್ನ ಸೈಜ್ಗೆ ಯಾರೂ ಕೊಲ್ಯಾಬ್ ಸಿಗ್ತಾ ಇರಲಿಲ್ಲ ನನಗೆ. ಸೊ ನಾವೇ ಪರ್ಚೇಸ್ ಮಾಡಿ we have to stitch the costume. So ಅದು ತುಂಬ ಟ್ರಬಲ್ ಆಯಿತು ಅವಳಿಗೆ. ನನ್ನ ನನ್ನ ಬಿಸ್ನೆಸ್ ಇದೆ, ಜಿಮ್ ಇದೆ, ಅದನ್ನೇ ನೋಡ್ಕೊತಾ ಇದ್ಲು ಬೆಳಗ್ಗೆ ಹೋಗಿ ನೈಟ್ ತನಕ. ಸೊ ನನ್ನ ಜರ್ನಿಯಲ್ಲಿ ಅವಳಿಲ್ಲ ಅಂದರೆ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸಿ ಹಂಗಂತಲ್ಲ, ಸೊ ನಾನು ಅಲ್ಲಿರೋ ಕಂಟೆಸ್ಟೆಂಟ್ಗಳು ಇದು ಹೇಳ್ತಾ ಇದ್ದೆ, ಮೇ ಬಿ ತರ್ಟಿ ಇಯರ್ಸ್ ಇದ್ದಾಗ ನಾನು ಬಂದಿದ್ದರೆ maybe I was a different Raghu. ಆಗೊಂದು responsibility ಇರಲಿಲ್ಲ, ಮ್ಯಾರೇಜ್ ಆಗಿರಲಿಲ್ಲ, ಮಗ ಇರಲಿಲ್ಲ. And twenty five years of journey ತುಂಬ ಸ್ಲೋ ಆಗಿ ಬಿಲ್ಡ್ ಮಾಡಿರೋದು. ಮುಂಚೆ ಎಲ್ಲ ನಮಗೆ Instagram ಇರಲಿಲ್ಲ,
ಸೋಷಿಯಲ್ ಮೀಡಿಯಾನೇ ಇರಲಿಲ್ಲ.
ಇರಲಿಲ್ಲ. ಸೊ ಎಷ್ಟು ಅಚೀವ್ಮೆಂಟ್ ಮಾಡಿದ್ದೀನಿ ಇಲ್ಲಿ ತನಕ. ಒಂದು fifteen gold medal, international gold medal ಇದೆ, ಕ್ರೀಡಾರತ್ನ ಅವಾರ್ಡ್ ಕೊಟ್ಟಿದ್ದಾರೆ, and countless medals national level, state. So ಏನಾಗುತ್ತೆ ಅಂದಾಗ ಅದೆಲ್ಲ ಮಾಡಿದಾಗ ಒಂದು ಡಿಸಿಪ್ಲಿನ್ ಬರುತ್ತೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇತ್ತು ನನ್ನ ಲೈಫಲ್ಲಿ. ಒಂದು ಫೋರ್ಟೀನ್ ಇಯರ್ಸ್ ಕೆಳಗಡೆ ಡ್ರಾಪ್ ಆಗ್ತಾನೆ ಇದ್ದೆ. ಕೋವಿಡ್ ಆದಾಗೂ ನಮ್ಮ ಜಿಮ್ ಆಲ್ಮೋಸ್ಟ್ ಕ್ಲೋಸಲ್ಲಿತ್ತು. ಮತ್ತೆ ಕೆಲ್ಸಕ್ಕೆ ಹೋದೆ, ಅಲ್ಲೆಲ್ಲೋ ಪಿಕಪ್ ಆಗಿ ಆಮೇಲೆ ನಂಗೆ ದರ್ಶನ್ ಸರ್ ಸಿಕ್ಕಿ ಕೈ ಹಿಡಿದಾಗೆ ನಾನು ಅಲ್ಲಿಂದ ಮೇಲ್ ಬಂದಿದ್ದು ಲೈಫಲ್ಲಿ. ಸೊ ಯಾವತ್ತೂ ಮರೆಯಲ್ಲ ದರ್ಶನ್ ಸರ್ನ. ಆ್ಯಂಡ್ ಇದೆಲ್ಲ ಒಂದು ನನಗೆ ಎಕ್ಸ್ಪೀರಿಯನ್ಸು. ಸೊ ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಮನೆಗೆ ಹೋದಾಗ ಎಲ್ಲೋ ಒಂದು ಕಡೆ ಇರುತ್ತಲ್ವ, ನನ್ನ ಮಗ ನೋಡ್ತಾ ಇದ್ದಾನೆ, ನಮ್ಮ ವೈಫ್ ನೋಡ್ತಾ ಇದ್ದಾರೆ. ಸೊ ನಮ್ಮನ್ನು ನೋಡಿ ಅವರು ತಪ್ಪಾಗಿ ಪೋರ್ಟ್ರೇಟ್ ಆಗಬಾರ್ದು ಅನ್ನೋ ಒಂದು ಮೈಂಡಲ್ಲಿತ್ತು. ಸೊ ನನಗೇನು ಅನಿಸ್ತೋ ಅದನ್ನು ಆಡ್ಕೊತ.